Hello friends, welcome back to my channel. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ನಾವು ಲಕ್ಷ್ಮೀ ಬಾರಮ್ಮ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ಅವರು ತಳ್ಳೋಗಾಡೀಲಿ ಮಲಗಿದಾಗ ಪ್ರಜ್ಞೆ ತಪ್ಪಿ ಮಲಗಿರ್ತಾರೆ. ಆಗ ಕಾವೇರಿ ಅವರು ಮಾಡಿರುವ ಹಿಂದಿನ ಏನೇನು ಅವ್ರಿಗೆ ತೊಂದರೆಗಳು ಕೊಟ್ಟಿರ್ತಾರೋ ಅದೆಲ್ಲ ಅವ್ರಿಗೆ ನೆನ್ಪು ಬರ್ತಾ ಇರುತ್ತೆ, ನೆನಪಿಸ್ಕೊಳ್ತಾ ಇರ್ತಾರೆ. ಆಗ ಇಲ್ಲಿ ಕೀರ್ತಿ ಅವರು ಅಮ್ಮ ಅಂತ ಹೇಳಿ ಕೆಳಗೆ ಬಿದ್ದವರು ಅಲ್ಲಿ ಅವರಿಗೆ ಎಲ್ಲ ನೆನಪಾಗಿ ಕೀರ್ತಿ ಅವರು ಕಣ್ಬಿಟ್ಟು ನೋಡಿದಾಗ ಲಕ್ಷ್ಮಿ ಅವರು ದೇವ್ರ ಮುಂದೆ ನೃತ್ಯ ಮಾಡ್ತಿರೋದನ್ನು ಇಲ್ಲಿ ಕೀರ್ತಿ ಅವರು ನೋಡ್ತಾರೆ. ಆಗ ಇಲ್ಲಿ ಲಕ್ಷ್ಮಿ ಅವರು ದೇವ್ರ ಮುಂದೆ ನೃತ್ಯ ಮಾಡ್ತಾ ಅಲ್ಲಿದ್ದ ತ್ರಿಶೂಲನ ತಗೊಂಡು ತ್ರಿಶೂಲದ ಜೊತೆ ನೃತ್ಯ ಮಾಡ್ತಾ ಇರ್ತಾರೆ. ಮಾಡ್ತಿರ್ಬೇಕಾದ್ರೆ ಇಲ್ಲಿ ಕೀರ್ತಿ ಅವರಿಗೆ ತಾನೂ ಕೂಡ ಹಿಂದೆ ತ್ರಿಶೂಲನ ಹಿಡ್ಕೊಂಡು ದೇವ್ರ ಮುಂದೆ ನೃತ್ಯ ಮಾಡಿದ್ದು ಎಲ್ಲ ನೆನಪಾಗುತ್ತೆ. ಆಗ ಕೀರ್ತಿ ಅವರು ಲಕ್ಷ್ಮಿ ಹತ್ರ ಬರ್ತಾರೆ. ಇಲ್ಲಿ ಅಷ್ಟೊತ್ತಿಗೆ ಲಕ್ಷ್ಮಿ ಅವರು ತ್ರಿಶೂಲನ ಹಿಡ್ಕೊಂಡು ದೇವ್ರ ಮುಂದೆ ನಿಂತಿರೋದನ್ನು ನೋಡಿ ಇಲ್ಲಿ ಕೀರ್ತಿ ಅವರು ಕೂಡ ಹಾಗೂ ಲಕ್ಷ್ಮಿ ಜೊತೆನೇ ನೃತ್ಯನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಹಾಗೆ ನೃತ್ಯ ಮಾಡ್ತಾ ಮಾಡ್ತಾ ಇದ್ದಕ್ಕಿದ್ದಂಗೆ ಲಕ್ಷ್ಮಿ ಅವರು ಕೀರ್ತಿನ ನೃತ್ಯ ಮಾಡೋದನ್ನು ನೋಡ್ತಾರೆ. ಆಗ ಅಲ್ಲಿ ಕೀರ್ತಿ ನೃತ್ಯ ಮಾಡ್ತಿರೋದನ್ನು ನೋಡಿಕೊಂಡು ಫುಲ್ ಶಾಕಾಗಿ ನಿಂತಿರ್ತಾರೆ ಲಕ್ಷ್ಮಿಯವರು. ಆಗ ಕೀರ್ತಿಯವರು ದೇವಿ ಮುಂದೆ ನೃತ್ಯ ಮಾಡ್ತಾ ಮಾಡ್ತಾ ಇರ್ತಾರೆ. ಲಕ್ಷ್ಮಿಯವರು ತುಂಬ ಖುಷಿಯಿಂದ ದೇವಿಗೆ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಕೀರ್ತಿ ಅವರು ನೃತ್ಯನ ನೋಡ್ತಾ ಇರ್ತಾರೆ. ಆಗ ಮತ್ತೆ ನೃತ್ಯ ಮಾಡ್ತಾ ಮಾಡ್ತಾ ಕೀರ್ತಿಯವರು ತಲೆ ಸುತ್ತ ಬಿದ್ದೋಗ್ತಾರೆ. ಆಗ ಎದ್ದೇಳು ಗೊಂಬೆ ಎದ್ದೇಳು ಅಂತ ಲಕ್ಷ್ಮಿಯವರು ಹೇಳ್ತಾರೆ. ಏನಾಯಿತು ಗೊಂಬೆ, ನೀನು ಈ ಥರ ಕಣ್ಮುಚ್ಚಾಲೆ ಆಡಬೇಡ ನನ್ನ ಹತ್ರ, ಎದ್ದೇಳು ಅಂತ ಹೇಳ್ತಾರೆ. ನನಗೆ ನಿಜವಾಗ್ಲೂ ತಡ್ಕೊಳಕ್ಕಾಗ್ತಿಲ್ಲ ಗೊಂಬೆ, ದಯವಿಟ್ಟು ಎದ್ದೇಳು ಗೊಂಬೆ ಅಂತ ಹೇಳಿ ಇಲ್ಲಿ ಲಕ್ಷ್ಮಿಯವರು ಕೇಳ್ಕೊತಿರ್ತಾರೆ. ಆಗ ಇಲ್ಲಿ ಕೀರ್ತಿಯವರು ಎಚ್ಚರನೇ ಆಗಲ್ಲ. ಆಗ ಲಕ್ಷ್ಮಿ ಅವ್ರಿಗೆ ದೇವ್ರ ಮೇಲೆ ತುಂಬಾ ಕೋಪ ಬಂದು ದೇವ್ರ ಬಳಿ ಹೋಗಿ ಲಕ್ಷ್ಮಿ ಹೇಳ್ತಾರೆ, ತಾಯಿ ನೀವು ನನಗೆ ಈ ಥರ ಪರೀಕ್ಷೆ ಮಾಡ್ತಿದ್ದೀರ, ನನಗೆ ಕೊಟ್ಟಂಗೆ ಕೊಟ್ಬಿಟ್ಟು ಹಾಗೆ ಮತ್ತೆ ಮತ್ತೆ ಈಸ್ಕೊಬಿಡ್ತೀರ ನನ್ನ ಹತ್ರ, ನಾನು ಎಲ್ಲನೂ ಕಳ್ಕೊಂಡ್ಬಿಟ್ಟಿದ್ದೀನಿ ತಾಯಿ, ಈಗ ನಾನು ನನ್ನ ಗೊಂಬೆನೂ ನಾನು ಕಳ್ಕೊಳ್ಳೋಕ್ಕೆ ಆಗಲ್ಲ, ನಾನು ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀನಿ, ನನ್ನ ಗೊಂಬೆನ ವಾಪಸ್ ಕೊಟ್ಬಿಡಮ್ಮ ದೇವಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಅವರು ದೇವ್ರ ಮುಂದೆ ತುಂಬಾ ಅಳ್ತಿರ್ತಾರೆ. ಕೀರ್ತಿನ ತೋರಿಸ್ಕೊಂಡು, ಏನು ಗೊತ್ತಿಲ್ಲದೆ ಇರೋ ಜೀವ ಒಬ್ಬರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಏನಾದರೂ ಸರಿ ಮಾಡೋದಕ್ಕೆ ಸಿದ್ಧ ತಯಾರಿರ್ತಾಳೆ, ಜೀವ ಉಳಿಸ್ಕೊಡು ಕಾಪಾಡ್ಕೊಡು ಅಂತ ಹೇಳಿ ಇಲ್ಲಿ ಲಕ್ಷ್ಮಿಯವರು ದೇವಿ ಮುಂದೆ ಕೂತ್ಕೊಂಡು ಕೇಳ್ಕೊತಿರ್ತಾರೆ. ಲಕ್ಷ್ಮಿಯವರು ದೇವಿ ಮುಂದೆ ನಿಂತ್ಕೊಂಡು ತುಂಬಾ ಅಳ್ತಾ ಇರ್ತಾರೆ, ಬೇಡ್ಕೋತಿರ್ತಾರೆ. ಅವರು ಮತ್ತೆ ಕೀರ್ತಿನ ಓಡಿ ಬಂದು ಗೊಂಬೆ ಎದ್ದೇಳು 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 ಅಂತ ಹೇಳಿ ಎದ್ದೇಳಿಸಲು ಪ್ರಯತ್ನ ಪಡ್ತಿರ್ತಾರೆ. ಆದರೆ ಗೊಂಬೆ ಕಣ್ಬಿಟ್ಟು ನಾನು ಗೊಂಬೆ ಅಲ್ಲ ಕೀರ್ತಿ ಅಂತ ಹೇಳ್ತಿದ್ದಂಗೆ ಲಕ್ಷ್ಮಿ ಅವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅವರು ಎದ್ದು ನಿಂತ್ಕೊಂಡಾದಮೇಲೆ ನಾನು ಕೀರ್ತಿ ರಘುವೀರ್ ಅಂತ ಹೇಳ್ತಾರೆ. ಲಕ್ಷ್ಮಿ ಹೇಳ್ತಾರೆ, ಹಾಗಾದರೆ ಕೀರ್ತಿ ನಿನಗೆಲ್ಲ ಹಳೆದೆಲ್ಲ ನೆನಪಾಗಿದೆಯಾ ಅಂತ ಇಲ್ಲಿ ಲಕ್ಷ್ಮಿ ಅವ್ರು ಕೇಳಿದಾಗ ಕೀರ್ತಿ ಅವರು ಹೇಳ್ತಾರೆ, ಹೌದು ಲಕ್ಷ್ಮಿ ನನಗೆ ಹೇಳಿದ್ದೆಲ್ಲ ಹಳೆದೆಲ್ಲ ನೆನಪಾಗಿದೆ. ನಾನು ಕೀರ್ತಿ ಆ ಕಾವೇರಿ ಆಂಟಿ ನನಗೆ ಮೋಸ ಮಾಡಿರೋದು ಚೆನ್ನಾಗಿ ನೆನಪಾಗಿದೆ. ಅವಳ ಸ್ವಾರ್ಥನೂ ಸಾಧಿಸೋಕ್ಕೋಸ್ಕರ ನನ್ನ ಜೀವನನ ಪಣಕ್ಕಿಟ್ಟಿದ್ಲು, ನನ್ನ ಜೀವನನೂ ಎಲ್ಲ ನೆನಪಾಗಿದೆ ಅಂತ ಇಲ್ಲಿ ಕೀರ್ತಿ ಅವರು ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಅವ್ರಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಎಲ್ಲನೂ ನೆನಪಿಸ್ಕೊಂಡು ಲಕ್ಷ್ಮಿ ಅವರು ಹೇಳ್ತಾರೆ, ಅವರು ಪುರೋಹಿತರು ಬಂದು ಹೇಳಿದ್ರು ನೆನಪಿಸ್ಕೊಳ್ತಾರೆ, ನೀವು ದೇವಿಗೆ ಪೂಜೆ ಮಾಡಿದರೆ ನೀವು ಅಂದ್ಕೊಳ್ಳೋದೆಲ್ಲ ಈಡೇರುತ್ತೆ ಅಂತ. ದೇವಿಗೆ ನಮಸ್ಕಾರ ಮಾಡಿಕೊಂಡು ತುಂಬಾ ಅಳ್ತಿರ್ತಾರೆ ಲಕ್ಷ್ಮಿ. ಆಗ ಕೀರ್ತಿಯವರು ಲಕ್ಷ್ಮಿ ಕಣ್ಣೀರು ಒರೆಸಿ ಅಳಬೇಡ ಲಕ್ಷ್ಮಿ ಅಂತ ಹೇಳಿ ಇಲ್ಲಿ ಕೀರ್ತಿಯವರು ಲಕ್ಷ್ಮಿಗೆ ಹೇಳ್ತಾರೆ, ಸಮಾಧಾನ ಮಾಡ್ತಿರ್ತಾರೆ. ನೀನು ಯಾವುದೇ ಕಾರಣಕ್ಕೂ ಅಳಬೇಡ, ಅಳಬಾರ್ದು ಲಕ್ಷ್ಮಿ, ಇನ್ನೇನಿದ್ರೂ ಏನೇ ಮಾಡೋದಾದರೂ ನಾವಿಬ್ಬರು ಸೇರಿ ಮಾಡೋಣ, ಆ ಕಾವೇರಿ ಆಂಟಿ ನಾಟಕನ ನಾವಿಬ್ಬರು ಬಹಿರಂಗ ಮಾಡೋಣ, ಬಯಲು ಮಾಡೋಣ ಅಂತ ಹೇಳ್ತಾ ಲಕ್ಷ್ಮಿ ನನಗೆ ಎಲ್ಲ ನೆನಪಾಗಿದೆ ಲಕ್ಷ್ಮಿ, ನಮ್ಮಿಬ್ಬರ ಮಧ್ಯೆ ಏನಾಗಿದ್ದು, ನಾನು ನಿನಗೆ ಎಷ್ಟೊಂದು ಕಷ್ಟ ಕೊಟ್ಟಿದ್ದೆ, ಆದರೂ ನೀನು ನನ್ನನ್ನು ಸ್ವಂತ ತಂಗಿ ಥರ ನೋಡಿಕೊಂಡೆ, ಎಷ್ಟು ಕೇರ್ ಮಾಡಿದೆ ಅಂತ ನನಗೆ ತುಂಬಾ ಚೆನ್ನಾಗಿ ನೆನಪಿದೆ ಅಂತ ಹೇಳಿ ಇಲ್ಲಿ ಕೀರ್ತಿಯವರು ಗೊಂಬೆ ಆಗಿದ್ದಾಗ ಲಕ್ಷ್ಮಿ ಹಾರೈಕೆ ಮಾಡಿರುವುದನ್ನೆಲ್ಲ ಇಲ್ಲಿ ಕೀರ್ತಿಯವರು ಯೋಚನೆ ಮಾಡ್ತಿರ್ತಾರೆ. ಅವರು ಲಕ್ಷ್ಮಿನ ಹಿಡ್ಕೊಂಡು ತುಂಬಾ ಅಳ್ತಾ ಇರ್ತಾರೆ ಹಾಗೂ ತಪ್ಕೋತಾರೆ. ನಾನು ನಿಮ್ಮ ಸಂಸಾರ ಮಧ್ಯೆ ಬಂದು ಅಡ್ಡಿ ಮಾಡಿದೆ, ಆದರೂ ನೀನು ನನ್ನ ತಾಯಿಯಾಗಿ ನನ್ನ ಅಕ್ಕನ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನನ್ನು ಅಷ್ಟೊಂದು ಚೆನ್ನಾಗಿ ಆರೈಕೆ ಮಾಡಿದೆ, ನಾನು ಹೇಗೆ ತಿಳಿಸಲಿ ಲಕ್ಷ್ಮಿ, ಇನ್ನು ಮುಂದೆ ನೀನು ಲಕ್ಷ್ಮೀನೂ ಹೌದು, ಹಾಗೆ ನನ್ನ ಪ್ರೀತಿಯ ಲಚ್ಚಿನೂ ಹೌದು ಅಂತ ಹೇಳಿ ಇಲ್ಲಿ ಕೀರ್ತಿಯವರು ಹೇಳ್ತಿರ್ತಾರೆ. ಲಕ್ಷ್ಮಿ ತಪ್ಕೋತಾರೆ. ಆಗ ಲಕ್ಷ್ಮಿ ಅವರು ಹೇಳ್ತಾರೆ, ನೀನು ನನ್ನ ಪ್ರೀತಿ ಕೀರ್ತಿನೂ ಹೌದು, ಹಾಗೆ ನನ್ನ ಪ್ರೀತಿ ಗೊಂಬೆನೂ ಅಂತ ಹೇಳಿ ಇಬ್ಬರು ಖುಷಿಯಾಗಿರ್ತಾರೆ. ಹಳೆದೆಲ್ಲ ನೆನಪಾಗಲಿ ಅಂತ ನನ್ನ ದಿನ ದೇವ್ರ ಹತ್ರ ಬೇಡ್ಕೋತಿದ್ದೆ ಕೀರ್ತಿ, ಹಾಗೆ ಕಾರುಣ್ಯ ಆಂಟಿ, ಸುಪ್ರೀತಾ ಚಿಕ್ಕಮ್ಮ, ಗಂಗಕ್ಕ ನಿಮಗೆ ಒಳ್ಳೇದಾಗಲಿ ಅಂತ ದಿನ ದೇವ್ರ ಹತ್ರ ಬೇಡ್ಕೋತಿದ್ರು, ನನಗಂತೂ ತುಂಬಾ ಖುಷಿಯಾಗಿದೆ ಅಂತ ಇಲ್ಲಿ ಲಕ್ಷ್ಮಿಯವರು ಹೇಳ್ತಿದ್ದಾಗ ಕೀರ್ತಿಯವರು ಹೇಳ್ತಾರೆ, ಆದರೆ ನನಗಂತೂ ಖುಷಿಯಾಗಿಲ್ಲ ಲಕ್ಷ್ಮಿ ಅಂತ ಇಲ್ಲಿ ಕೀರ್ತಿಯವರು ಹೇಳ್ತಾರೆ. ಆಗ ಕೀರ್ತಿ ಅಂತ ಹೇಳ್ತಾಳೆ ಲಕ್ಷ್ಮಿ ಅವರು ಹೇಳಿದಾಗ ಆ ಕಡೆ ಕೀರ್ತಿಯವರು ತ್ರಿಶೂಲನ ತಗೊಂಡು ಬರೋಕೆ ಹೋಗಿ ತ್ರಿಶೂಲನ ತಗೊಂಡು ಎಲ್ಲೋ ಹೊರಟಿರ್ತಾರೆ. ಆಗ ಇಲ್ಲಿ ಲಕ್ಷ್ಮಿ ಅವರು ಏನು ಮಾಡ್ತಿದ್ದೀರಾ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಇಲ್ಲಿ ಲಕ್ಷ್ಮಿ ಅವರು ಕೇಳಿದಾಗ ಕೀರ್ತಿ ಅವರು ಹೇಳ್ತಾರೆ, ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಅದನ್ನು ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಇಲ್ಲಿ ಕೀರ್ತಿ ಅವರು ಹೇಳ್ತಾರೆ.
ನನ್ನ ಜೀವನಕ್ಕೆ ಏನೇನು ಈ ಸ್ಥಿತಿ ತಂದಿರೋ ಆ ಕಾವೇರಿ ಆಂಟಿನ ಅಂತೂ ನಾನು ಸುಮ್ಮನೆ ಬಿಡಲ್ಲ, ಅವರಿಗೊಂದು ಗತಿ ಕಾಣಿಸ್ತೀನಿ ಅಂತ ಅವರು ತ್ರಿಶೂಲನ ತಗೊಂಡು ಹೋಗ್ತಿದ್ದೀನಿ. ಅವರಿಗೆ ಬೇಕಾದಾಗ ಅವರು ಇಷ್ಟ ಬಂದಂಗೆ ನಮ್ಮ ಜೀವನವನ್ನು ಉಪಯೋಗಿಸ್ಕೊಳ್ತಾರ ಅಂತ ಕೀರ್ತಿಯವರು ಹೇಳ್ತಾರೆ. ಅದಕ್ಕೆ ನಾನು ಕೊಲ್ಲೇ ಕೊಲ್ತೀನಿ ಅಂತ ಹೇಳಿ ಇಲ್ಲಿ ಕೀರ್ತಿಯವರು ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಇಲ್ಲಿ ಲಕ್ಷ್ಮಿಯವರು ಕೀರ್ತಿ ನನ್ನ ಮಾತು ಕೇಳು ಅಂತ ಹೇಳಿದ್ರೆ ಆ ಕಡೆ ಕೀರ್ತಿಯವರು ಬಿಡ ಲಕ್ಷ್ಮಿ ಅಂತ ಹೇಳ್ತಿರ್ತಾರೆ. ಕೀರ್ತಿ ಅವರು ಕೀರ್ತಿ ಅಲ್ಲ, ಇಲ್ಲಿ ಲಕ್ಷ್ಮಿಯವರು ಮತ್ತೆ ಹೇಳಿದ್ರು. ಇಲ್ಲಿ ಕೀರ್ತಿಯವರು ಹೋಗ್ತಾನೆ ಇರ್ತಾರೆ. ಆಗ ಲಕ್ಷ್ಮಿ ಅವರಿಗೆ ಕೋಪ ಬಂದು ಗೊಂಬೆ ಅಂತ ಹೇಳ್ತಿದ್ದಂಗೆ ಅಲ್ಲಿ ಕೀರ್ತಿಯವರು ನಿಂತ್ಕೋತಾರೆ. ಆ ಕಡೆ ನೋಡಿ ಕಾವೇರಿ ಅವರು ಗಂಗಾಗೆ ಹೇಳ್ತಾರೆ, ಬೇಗ ಮಾಡೆ ಗಂಗಾ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಕಾವೇರಿ ಅವರು ಹೇಳ್ತಾರೆ, ನಾನು ನೋಡಿದೆ ಟಾಪ್ ಪುಟ್ಟನಿಗೆ ಎಲ್ಲಾನು ಹೇಳ್ತಾರೆ, ನಾನು ಹೇಗೆ ಹೋಗಿ ಈ ಗಂಗಾ ಬೇಗ ಮಾಡು ಅಂತ ಹೇಳಿದೆ ಅಂತ ಇಲ್ಲಿ ಕಾವೇರಿ ಬೈಕೋತಿರ್ತಾರೆ. ಸುಪ್ರೀತಾ ಅಜ್ಜಿ ಹಾಗೂ ಕೃಷ್ಣ ಅವರು ಸೋಫಾ ಮೇಲೆ ಕೂತ್ಕೊಂಡು ಕಾವೇರಿ ಬೈಕೋತಿರ್ತಾರೆ, ಕಾವೇರಿನ ಬೈಕೋತಿರ್ತಾರೆ. ಇಲ್ಲಿ ಗಂಗಾ ಬೈತಿರ್ತಾರೆ ಸುಬ್ಬಿನ, ಈ ಸುಬ್ಬಿ ಬೇರೆ ಕಾವೇರಿ ಏನದು ಅಂತಿದ್ದೀಯಾ, ಸುಮ್ಮನೆ ಕೆಲಸ ಮಾಡು, ಇಲ್ಲಿ ಕೆಲಸ ಮಾಡಬೇಕು ಅಂತ ಇಲ್ಲಿ ಬೈತಾರೆ ಕಾವೇರಿ. ಕಾವೇರಿ ಅವರಿಗೆ ಒಂದು ಮೆಸೇಜ್ ಬರುತ್ತೆ, ಏನು ಮಾಡ್ತಿದ್ದೀಯಾ, ಏನು ಪ್ಲಾನ್ ಮಾಡಿದ್ದೀಯಾ, ದಿನ ಏನು ಮಾಡ್ತಿದ್ಯಾ, ನಿನ್ನೆ ಏನು ಮಾಡಿದ್ದೆ ಅಂತ ಎಲ್ಲ ಬಂದಿರೋ ಮೆಸೇಜು ಗೊತ್ತಿಲ್ಲದಿರೋ ಮೆಸೇಜ್ ಆಗಿರುತ್ತೆ. ಕಾವೇರಿ ಅವರು ಫುಲ್ ಟೆನ್ಷನ್ ಆಗಿಬಿಡ್ತಾರೆ. ಆ ಕಡೆ ಸುಪ್ರೀತ್ ಅಜ್ಜಿ ಕೃಷ್ಣ ಅವರು ಹೋಗಿ ವಿಧಿನ ಅಜ್ಜಿ ಹೇಳ್ತಾರೆ, ಬಂದಿದ್ದಾಳೆ ಬೇಗ ಬಾ ಕಾವೇರಿ, ಅವಳನ್ನು ನೋಡು ಅಂತ ಹೇಳಿದ್ರು. ಇಲ್ಲಿ ಕಾವೇರಿ ಅವರು ಬರೋದಿಲ್ಲ, ಟೆನ್ಷನ್ ಮಾಡಿಕೊಂಡು ನನ್ನ ಸತ್ಯ ಏನು ಗೊತ್ತಾಗಿದೆ, ಯಾರು ಮೆಸೇಜ್ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ತುಂಬಾ ಟೆನ್ಷನ್ ಆಗಿರ್ತಾರೆ. ಈ ಕಡೆ ಇರ್ತಾರೆ. ಈ ನಾನು ಹೇಳಿರಲಿಲ್ವಾ ಬೇಬಿ, ಸುಮ್ಮನೆ ಬಂದು ನಮ್ಮನ್ನು ಬೇಬಿ ಒಟ್ಟಿನಲ್ಲಿ ನಿನ್ನ ಖುಷಿಯಾಗಿದೆ. ಇಲ್ಲಿ ವಿಖ್ಯಾತ್ ಹೇಳ್ತಾರೆ, ಎಷ್ಟೊತ್ತಾದರೂ ಇಲ್ಲಿ ಕಾವೇರಿ ಬರ್ತಾ ಇರೋದನ್ನು ನೋಡಿ ವಿಧಿ ಹೇಳ್ತಾರೆ, ಏನು ಅವತ್ತು ಬಂದಾಗ ಅಮ್ಮ ಮಾಡಿದ್ದು ಇವಾಗಲೂ ಮಾಡಿದ್ದೀರಾ ಅಂತ ಇಲ್ಲಿ ವಿಧಿ ಅಜ್ಜಿಗೆ ಕೇಳ್ತಾರೆ. ಆಗ ಅಜ್ಜಿ ತುಂಬ ಇಲ್ಲಿ ಕಾವೇರಿ ಅವರು ನಿಂತಿರ್ತಾರೆ. ಅಲ್ಲಿಗೆ ವೈಷ್ಣವ್ ಅವರು ಬರ್ತಾರೆ. ವಿಧಿ ಯಾಕೆ ನಿಂತಿದೆ, ಒಳಗಡೆ ಬಾ ಅಂತ ಹೇಳಿದ್ರೆ ವಿಧಿ ಅವರು ಒಳಗಡೆ ಬರಲ್ಲ ಅಂತ. ಆಗ ಅಜ್ಜಿಯವರು ಕರೀತಾರೆ, ಕಾವೇರಿ ಬಂದು ಕರೀಲಿ ಅಂತ ಹೇಳಿದ್ದೀನಿ. ಹೇಳಿದಾಗ ನೀವು ನೋಡು ಏನು ಮಾಡ್ತದೆ ಅಜ್ಜಿ ಹೇಳಿದಾಗ ಕಾವೇರಿ ಮಾತಾಡಿಸೋಕ್ಕೆ ವೈಷ್ಣವ್ ಹೋಗ್ತಾರೆ. ಆಗ ವೈಷ್ಣವ್ ಅವರು ಹೇಳ್ತಾರೆ, ಏನಮ್ಮ ಮಾಡ್ತಿದ್ದೆ ಇಲ್ಲಿ ಅಂತ ಹೇಳಿದಾಗ ಇಲ್ಲಿ ಕಾವೇರಿ ಅವರು ಮನಸ್ಸಲ್ಲಿ ಅನ್ಕೋತಾರೆ, ಯಾರು ಹೇಳಿದ್ರು ಹೇಗಾದರೂ ಮೆಸೇಜ್ ಮಾಡಿ ನನ್ನನ್ನು ನನ್ನ ತಲೆ ಕೆಡಿಸಿದ್ದಾರೆ, ಸುಮ್ಮನೆ ನಿಂತಿದ್ದೀನಿ ಅಂತ ಇಲ್ಲಿ ಕಾವೇರಿ ಅವರು ಹೇಳ್ತಾರೆ. ಆಗ ವೈಷ್ಣವ್ ಹೇಳ್ತಾರೆ, ವಿಕ್ಕಿ ಅಂತ ಬಂದಿದ್ದಾರೆ ಅಮ್ಮ ಅಂತ. ಹೌದಾ ಪುಟ್ಟ, ಬರಲಿ ಬಿಡು ಒಳಗಡೆ ಅಂತ ಕರಿ. ವೈಷ್ಣವ್ ಅವ್ರು ಹೇಳ್ತಾರೆ, ಏನಮ್ಮ ನೀವೇ ಫೋನ್ ಮಾಡಿ ಕರೆದು ಬಿಟ್ಟು ನೀವೇ ಹೋಗಿ ಬನ್ನಿ ಅಂತ ಹೇಳ್ತಿದ್ದೀರಲ್ಲ ಅಂದರೆ ಅವರು ಬೇಜಾರಾಗಲ್ಲ ಕಾವೇರಿಗೆ ಹೇಳ್ತಾರೆ. ಅಜ್ಜಿ ಹೇಳ್ತಾರೆ, ಸುಪ್ರೀತಾ ಗಂಗಾ ಹೇಳಿ ಆರತಿ ತಗೊಂಡು ಬನ್ನಿ, ಅವಳು ಏನೋ ಯಾವುದೋ ಟೆನ್ಷನಲ್ಲಿದ್ದಾಳೆ, ನೀನು ಬಾ ಅಂತ ಇಲ್ಲಿ ವಿಧಿ ಹೇಳ್ತಾರೆ. ಏನಜ್ಜಿ ಈ ಥರ ಹೇಳ್ತಿದ್ದೀರಾ, ಅಮ್ಮನೇ ತಾನೇ ಫೋನ್ ಮಾಡಿದ್ದು, ಮುಖಕ್ಕೆ ಮುಖ ಕೊಟ್ಟು ಮಾತಾಡಿಸ್ತಿಲ್ಲ ಅಂದರೆ ಏನರ್ಥ ಅಂತ ವಿಕ್ಕಿ ವಿಧಿ ಹೇಳ್ತಾರೆ. ಬಾ ಬೇಬಿ ಹೋಗೋಣ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಸುಪ್ರೀತ್ ಹೇಳ್ತಾರೆ, ನೀನು ಜಾಸ್ತಿ ಈ ಮನೆಯಲ್ಲಿ ನಿಮ್ಮಮ್ಮನ ಜೊತೆ ಇರಬೇಕು ಅಂತ ಯೋಚನೆ ಮಾಡಬೇಡ ವಿಧಿ, ಯಾಕಂದರೆ ನಿಮ್ಮಮ್ಮ ನಿಮ್ಮಿಬ್ಬರನ್ನ ಬೇರೆ ಮಾಡೋದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ಲಕ್ಷ್ಮೀ ವೈಷ್ಣವ್ ಜೀವನ ಹಾಳು ಮಾಡಿಲ್ವಾ, ನನ್ನ ಮಗಳು ಜೀವನ ಹಾಳು ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ಯಾಕಂದರೆ ನಾನು ನಿಮ್ಮ ಅಮ್ಮನ ನೋಡಿಲ್ಲ, ನಿನ್ನೆ ಮೊನ್ನೆ ನೋಡಿಲ್ಲ, ವರ್ಷದಿಂದ ನೋಡ್ತಿದ್ದೀನಿ ಅಂತ ಇಲ್ಲಿ ಹೇಳ್ತಾರೆ. ಹೇಳಿದಾಗ ವಿಧಿಗೆ ತುಂಬ ಕೋಪ ಬಂದುಬಿಟ್ಟು ಅತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಾವೇರಿ ಅವರು ಆರತಿ ತಟ್ಟೆ ತೊಗೊಂಡು ಬರ್ತಾರೆ. ನೋಡು ವಿಧಿ, ವಿಕ್ಕಿ ಅಂತಿಗೆ ಖುಷಿಯಾಗಿಬಿಡುತ್ತೆ. ಜೊತೆಗೆ ವೈಷ್ಣವ್ ಅವರು ಬರ್ತಾರೆ. ಇಲ್ಲಿ ಕಾವೇರಿ ಅವರೇ ವಿಧಿ ಹಾಗೂ ವಿಕ್ಕಿಗೆ ಆರತಿ ಮಾಡಿ ಆರತಿ ಮಾಡಿಕೊಂಡು ನೋಡಿಕೊಂಡು ಆರತಿ ಮಾಡ್ತಿರ್ಬೇಕಾದ್ರೆ ಯೋಚನೆ ಮಾಡ್ತಿರ್ತಾರೆ, ಆ ಮೆಸೇಜ್ ಮಾಡಿರೋದು ಯಾರಾಗಿರ್ಬೋದು, ಏನು ನನ್ನ ಸತ್ಯ ಏನು ಗೊತ್ತಾಗಿದೆ, ಏನು ಬಯಲಾಗಿ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಕಾವೇರಿ ಅವರು ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. See you in next video.